ಹಲೋ ಸ್ನೇಹಿತರೆ, ಎಲ್ಲರಿಗೂ ಸ್ನೇಹಿತ ದಿನಾಚರಣೆಯ ಶುಭಾಶಯಗಳು. ನನ ನನ ಲಲ ಲಾ ಲಾ ಹ್ಮ್ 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 ಲಲ ಲಾ ಲಾ. ನಗುವ ನಯನ ಮಧುರ ಮೌನ, ಮಿಡಿವ ಹೃದಯ ಹಿರೆ ಮಾತಿಗೆ, ಹೊಸ ಭಾಷೆ ಇದು, ರಸ ಕಾವ್ಯವಿದು, ಇದ ಹಾಡಲು ಕವಿ ಬೇಕೇ? ಲಲಲ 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 ಲಾಲ. Hi friends, welcome to Hruthvi Kannada volgs. ಇವತ್ತು ನನಗೆ ತುಂಬ ಸ್ಪೆಷಲ್ ಡೇ, ಹಾಗಾಗಿ ನಾನು ಹಾಡಿನ ಮೂಲಕ ವ್ಲಾಗ್ ಸ್ಟಾರ್ಟ್ ಮಾಡಿದ್ದು.
Happy birthday, Shobhi.
ನಾನಿಲ್ಲಿ ಇವತ್ತಿನ ವ್ಲಾಗ್ನ ಹಾಡಿನ ಮೂಲಕ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. One of the favourite song ನನಗಿದು, ತುಂಬ ಇಷ್ಟವಾದ. ನಿಮ್ಮೆಲ್ಲರ ಸಪೋರ್ಟ್ ಆ್ಯಂಡ್ ಬ್ಲೆಸ್ಸಿಂಗ್ ಯಾವಾಗಲೂ ನನ್ನ ಮೇಲೆ ಇರಲಿ ಅಂತ.
Thank you. Cake cutting ಮುಗೀತು. ಸಿಂಪಲಾಗಿ ಮನೇಲೇ ಮಾಡ್ಕೊಂಡ್ವಿ, ಎಲ್ಲಿಗೆ ಹೊರಗಡೆ ಹೋಗಂಗಿಲ್ಲಲ್ಲ, ಹಾಗಾಗಿ ಮನೇಲೇ ಮಾಡಿದ್ವಿ. ಸಿಂಪಲಾಗಿ ಒಂದು ಕೇಕ್ ತಂದಿದ್ರು, ಅಷ್ಟೇ ಕಟ್ ಮಾಡಿದ್ವಿ. ಒಂದು ಡ್ರೆಸ್ ಕೊಡಿಸಿದ್ದಾರೆ. ಮತ್ತು ನಮ್ಮ ಮನೆಯವ್ರು ಒಂದು ಗಿಫ್ಟ್ ಕೊಟ್ಟಿದ್ದಾರೆ, ಅದು ನಿಮಗೂ ತೋರಿಸ್ತೀನಿ ಏನು ಗಿಫ್ಟು ಅಂತಂದು. ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ಬರ್ಡೇ ಆಯಿತು. ಈಗ ಜಸ್ಟ್ ಇವಾಗ ಕೇಕ್ ಕಟಿಂಗ್ ಮಾಡಿದ್ವಿ. ಸಿಂಪಲಾಗಿ ಮನೇಲೇ ಮಾಡಿದ್ವಿ. ಕೊರೋನಾ ಇರೋದ್ರಿಂದ ಎಲ್ಲಿ ಹೊರಗಡೆ ಹೋಗಿಲ್ಲ, ಹಾಗಾಗಿ ಇಲ್ಲೇ ಮನೆಗೆ ಒಂದು ಕೇಕ್ ತೊಗೊಂಬಂದಿದ್ರು, ಅದೇ ಕಟ್ ಮಾಡಿದ್ವಿ. ಮತ್ತೇನು ತಿಪ್ಪೇಶ್ ಅವರು ಒಂದು ಗಿಫ್ಟ್ ಕೊಟ್ಟಿದ್ದಾರೆ, ಅದು ನಿಮ್ಗೆ ತೋರಿಸ್ತೀನಿ ಗಿಫ್ಟ್ ಬಂತು ಅಂತ. ನೋಡಿ, ಈ ವಾಚ್ ಗಿಫ್ಟ್ ಕೊಟ್ಟಿದ್ದಾರೆ. ಮತ್ತು ನನಗೊಂದು ಡ್ರೆಸ್ಸು ಕೊಡಿಸಿದ್ದಾರೆ. ಇಷ್ಟ ಆಯಿತಾ? ಇಷ್ಟೇ ಫ್ರೆಂಡ್ಸ್, ಸಿಂಪಲ್ಲಾಗಿ ನನ್ನ ಬರ್ಡೇ ಆಯಿತು. ನಾನು ಜಾಸ್ತಿ ಗ್ರ್ಯಾಂಡಾಗಿ ಮಾಡ್ಕೊಳಕ್ಕೆ ಇಷ್ಟಪಡಲ್ಲ, ಯಾವಾಗಲೂ ಇಷ್ಟೇ ಸಿಂಪಲ್ಲಾಗಿ ಮಾಡ್ಕೊತೀನಿ. ಕೇಕೂ ಬೇಡ ಅಂತ ಹೇಳಿದ್ದೆ ನಾನು, ಆದರೂ ತೊಗೊಂಬಂದಿದ್ದಾರೆ, ಬಿಡೋದಿಲ್ಲ, ತರ್ತಾಯಿದ್ದಾರೆ ವರ್ಷವೂ. ಮತ್ತು ಇವತ್ತು ನನಗಾಗಿ ಏನು ಸ್ಪೆಷಲ್ ಮಾಡಿದರು ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ಶಾವಿಗೆ ಪಾಯಸ ಮತ್ತು ಮೆಂತ್ಯೆಬಾತ್ ಮಾಡಿದರು. ಶಾವಿಗೆ ಪಾಯಸ ತುಂಬ ತುಂಬ ಟೇಸ್ಟಿಯಾಗಿತ್ತು. ಮೆಂತ್ಯೆಬಾತ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ರು. ಮೆಂತ್ಯೆಬಾತು ಮತ್ತು ಶಾವಿಗೆ ಪಾಯಸ ಕಾಂಬಿನೇಷನಲ್ಲಿ ಮಾಡಿದರು, ತುಂಬ ಚೆನ್ನಾಗಿತ್ತು. ಮತ್ತು ನಿಮಗೆ ಈ birthday ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಮತ್ತು ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.